ಬಳ್ಳಾರಿಯಲ್ಲಿ ಬಾಣಂತಿಯರ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಸ್ಪತ್ರೆಗೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಭೇಟಿ ಕೊಟ್ಟಿದ್ದಾರೆ. ಬಾಣಂತಿಯರ ಸರಣಿ ಸಾವು ಪ್ರಕರಣ ಇದು. ಇದಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾಸ್ಪತ್ರೆಗೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಭೇಟಿ ಕೊಟ್ಟಿದ್ದಾರೆ. ಬಿಮ್ಸ್‌ನಲ್ಲಿ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಭೇಟಿ ಕೊಟ್ಟು ಪರಿಶೀಲನೆಯನ್ನ ಮಾಡಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ವರದಿ ನೀಡೋದಕ್ಕೆ ನಾಗಲಕ್ಷ್ಮಿ ಚೌಧರಿ ಭೇಟಿ ಕೊಟ್ಟು ಪರಿಶೀಲನೆಯನ್ನ ಮಾಡಿದ್ದಾರೆ. ಜಿಲ್ಲಾಸ್ಪತ್ರೆಯಲ್ಲಿ ಹೆರಿಗೆ ವಾರ್ಡ್ ಸೇರಿದಂತೆ ಹಲವೆಡೆ ಪರಿಶೀಲನೆಯನ್ನ ಸ್ವತಃ ನಾಗಲಕ್ಷ್ಮಿ ಮಾಡ್ತಾ ಇದ್ದಾರೆ. ಜಿಲ್ಲಾಧಿಕಾರಿ Prashant Kumar Mishra, SP doctor Shobhamani, CO Rahul Sharanappa Shankanur, BIMS ನಿರ್ದೇಶಕ ಗಂಗಾಧರ್ ಗೌಡ, ಡಿಎಚ್ಒ ರಮೇಶ್ ಬಾಬು, ಜಿಲ್ಲಾ ಶಸ್ತ್ರಚಿಕಿತ್ಸಕರು ಬಸರೆಡ್ಡಿ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಸೊ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಪ್ರತಿ ವಾರ್ಡ್ಗೆ ತೆರಳೋದಿರ್ಬೋದು, ಅಲ್ಲಿ ಬಳಕೆ ಮಾಡುವಂತಹ ನೀರಿರ್ಬೋದು, ಪ್ರತಿಯೊಂದರ ಪರಿಶೀಲನೆಯಲ್ಲಿ ನಾಗಲಕ್ಷ್ಮಿ ನಿರತರಾಗಿದ್ದಾರೆ.
ಡಾಕ್ಟ್ರು, ತಾಯಿ ಎರಡೂ. ಸೊ ಹಾಗಾಗಿ ನೋಡಿ, ನಾವು ಬಳ್ಳಾರಿ ಹಾಸ್ಪಿಟ್ಲು ನೀವು ಯಾವಾಗಲೂ ನೀವು ಜಿಲ್ಲಾ ಆಸ್ಪತ್ರೆ ನೋಡಿದಾಗ ಈ ಥರ ಯಾವತ್ತೂ ಆಗಿರಲಿಲ್ಲ. ಒಂದು ನಿಮಗೆಲ್ಲ ಗೊತ್ತಿರಬೇಕು, ಇವತ್ತು ಮತ್ತೆ ರಾಯಚೂರಲ್ಲೂ ಆಗಿದೆ, ಬೆಳಗಾಮಲ್ಲಾಗಿದೆ, ಇದಕ್ಕೆ ಮುಂಚೆ ಪಾವಗಡನೂ ಆಗಿತ್ತು. ಇದೇ ಕಂಪನಿ ಕೊಟ್ಟಂಥ ಆ ಒಂದು ಏನು IV fluid ಇದೆಯಲ್ಲ, ಇಲ್ಲಿ ನೋಡಿ, ಯಾವಾಗ ಅದು ಬ್ಯಾಚ್ ಚೇಂಜ್ ಮಾಡಿದ್ರು ಅಲ್ಲಿಂದ ಅವ್ರಿಗೆ ಶುರುವಾಯಿತು ಪ್ರಾಬ್ಲಮ್ಮು. ಮತ್ತು ನಾನು ಅವ್ರಿಗೂ ಕೇಳಿದೆ, ಇನ್ನೂ ಒಂದು ಏನು ನೋಡಿದಾರಂತಂದರೆ ನಾರ್ಮಲ್ ಇರೋ ಪೇಷಂಟ್ಸ್ಗೂ ಓಟಿಗೆ ತೊಗೊಂಡೋಗಕ್ಕೆ ಮುಂಚೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.